ಇಲ್ಲಿವರೆಗೂ ನಾವು ವರ್ಣನೆ ಮಾಡಿದ ವೀರಾದಿ ವೀರ, ಅತಿಲೋಕ ವೀರ,
ಹಾಂ ಸರ್,
ಪಾತಾಳ ರಾಜ,
ಪಾತಾಳ ರಾಜ
ಇನ್ನೇನು ಪಾತಾಳ ರಾಜನೇ, ಪಾತಾಳ ರಾಜ ಆಪರೇಷನ್ ಬಗ್ಗೆ ಶಾಸಕ ಹೇಳಿದ್ದು ಹೀಗಂತೆ, ಡ್ಯಾಶ್ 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 ಎಲ್ಲ ಪಬ್ಲಿಕ್ ಮುಂದೆ ಉಗ್ರನ ನೆಲಸಮ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಆಹಾ, ತಲೆಗಿಷ್ಟು ಆಗಲ್ಲ ಅಂತ ಗೊತ್ತಿಲ್ವಾ ಕಾನೂನಲ್ಲಿ?
ಹೆಂಗೆ ಸಾಧ್ಯ?
ಗೊತ್ತಿಲ್ವಾ? ಅದಕ್ಕೆ ಕಾಂಗ್ರೆಸ್ನವ್ರನ್ನ ಕತೆ ಕಾಯ್ತಾ ಇದ್ರ? ಅವನು ಅಬ್ದುಲ್ ಕಸಬ್ಬು ಸಿಗಾಕೊಂಡ ಅವನಲ್ಲೇ ಹೊಡೆದಾಕ್ಬಿಡ್ಬೇಕಾಗಿತ್ತು ರೋಡಲ್ಲಿ. ಯಾಕಪ್ಪ ಅವನನ್ನು ಸಾಕಿದ್ರಿ? ಮಣ್ಣು ತಿನ್ನಕ್ಕೆ ಸಾಕಿದ್ರ ಅವತ್ತು? ಥೂ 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 ಥೂ. ನಿಮ್ಮನ್ನೆಲ್ಲ ಈ ಕಚಡ the so called great democracy ಆಯ್ಕೆ ಮಾಡುತ್ತೆ. ಇದು ದೊಡ್ಡ ಗ್ರೇಟ್ ವ್ಯವಸ್ಥೆ ಅಂತೆ ಇದು. ಆಯ್ಕೆಯಾಗೋ ಕಂತ್ರಿಗಳು ಕಚಡಗಳು, ಅಟ್ಲೀಸ್ಟ್ ಮೆಜಾರ್ ತುಂಬ ಜನ ಒಳ್ಳೆಯವ್ರು ಕೆಲವ್ರನ್ನ ಬಿಟ್ಟು. ಎಸ್
ಬೂಟಾಟಿಕೆಗೆ ನಾಲ್ಕು ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದು ಮಾಡೋದ? ಟೆರರಿಸ್ಟ್ಗಳು ಯಾರು, ಬೇರೆ ಯಾವುದು, ಬುಡ ಯಾವುದು, ಕೊಂಬೆ ಯಾವುದು, ರೆಂಬೆ ಯಾವುದು, ಎಲ್ಲವನ್ನು ಹಿಡಿದು ಎಲ್ಲವನ್ನು ಹೊಡಿಬೇಕಾಗಿತ್ತು. ನಮ್ಮ ಊರಲ್ಲಿ ಬಂದು ನಮಗೆ ಹೊಡೆದ್ಬಿಟ್ಟು ಅವರು ಎಲ್ಲಿ ತಪ್ಪಿಸ್ಕೊಂಡು ಹೋಗಕ್ಕೆ ಅವಕಾಶ ಎಲ್ಲಿದೆ? ಹಂಗಾದ್ರೆ ಸೆಕ್ಯೂರಿಟಿ ವೈಫಲ್ಯವಾಗಿದೆಯಾ? ಇವರೆಲ್ಲ ಏನ್ ಮಾಡ್ತಾ ಇದ್ರು ಅಷ್ಟೊತ್ತಿಗೂ? ಎಲ್ಲಿ ಹೋಗ್ತಾ ಇದ್ರು ನಮ್ಮ ಮಿಲಿಟರಿ ಅವ್ರು? ಏನ್ ಮಾಡ್ತಾ ಇದ್ರು? ಇವರೇ ಏನಾದ್ರು ಪ್ಲಾನ್ ಮಾಡಿ ಅವ್ರನ್ನ ಒಳಗಡೆ ಕರೆಸಿದ್ರ? ಆಪರೇಷನ್ ಸಿಂಧೂರಿ ಆಮೇಲೆ ಸೈನಿಕರ ಬಗ್ಗೆ ಹಗುರವಾಗಿ ನಾನು ಯಾವತ್ತೂ ಮಾತಾಡೋದು ಇಲ್ಲ, ಮಾತಾಡೋದು ಇಲ್ಲ. ಐದು ಜನ ಆರು ಜನ ಬಂದು ಏನು ದಾಳಿ ಮಾಡಿ ಮಕ್ಕಳ ಮುಂದೆ, ಹೆಂಡತಿ ಮುಂದೆ ಗಂಡನ್ನ ಶೂಟ್ ಮಾಡಿ ಶೂಟ್ ಮಾಡಿ ಹೋಗ್ತಾರಲ್ಲ. ಇಲ್ಲ, ಸೈನಿಕರು ಫ್ರೀಯಾಗಿ ಬಿಟ್ಟಿದ್ರೆ ಅವ್ರು ಎಲ್ಲ ಮಾಡಿರೋರ್ರಿ. ಅವರು ಏನು ಬೇಕೋ ಮಾಡಿರೋರು, ಅವ್ರ ಹತ್ರ ಎಲ್ಲ ಇನ್ಫಾರ್ಮೇಶನ್ ಇರುತ್ತೆ ಫ್ರೀ.
ಕೂರಪ್ಪ ಸುಮ್ಮನೆ ಬುರುಡೆಗಳು ನನಗೂ ಸಾಕಾಗೋಗಿದೆ. ನಿಮ್ಮ ನಾಲಿಗೆಗೆ ಅದು ಏನು ಅದು ಏನೇನು ಹೇಸಿಗೆಗಳಪ್ಪ, ಥೂ ಅಸಹ್ಯ ಆಗತ್ತೆ ನಿಮ್ಮದು ಮುಖ ನೋಡೋಕ್ಕೆ ಎಲ್ಲರದು.
ಇವ್ರ ಪಕ್ಷ ಒಂದು ಸ್ಟ್ಯಾಂಡ್ ತಗೊಳುತ್ತೆ, ಇವ್ರುಗಳೇ ಇನ್ನೇನೋ ಮಾತಾಡ್ತಾರೆ.
ಥೂ ಕಚಡ ಒಳಗೆ ಬಂದು ಹೋಗ್ಬಿಟ್ಟಿದ್ರಂತೆ. ಇಲ್ಲೇನು ಕತೆ ಕಾಯ್ತಾ ಇದ್ರ? ಇಲ್ಲೇ ನಿಮ್ಮ ಬೆಂಗಳೂರು ಪೊಲೀಸಲ್ಲಿ ನೀನು ನಿಮ್ಮ ಸಿದ್ದರಾಮಯ್ಯನವ್ರೇನು ಮಣ್ಣು ತಿಂತಾ ಇದ್ರ ಅವತ್ತಿನ ದಿನ? ಬಂದಲ್ಲಿ ಕೆಫೆಗೆ ರಾಮ ಬಾಂಬ್ ಹಾಕ್ಬಿಡೋನೆಲ್ಲ ಹೊಟ್ಟೋದ್ನಲ್ಲ ಆಮೇಲೆ
ಇದು ನಮ್ಮ ರಾಜ್ಯದೊಳಗೆ ಆಗಿದ್ದಲ್ವಾ?
ನಮ್ಮ ರಾಜ್ಯದಲ್ಲಿ ಆಗಿದೆ. ಅವಾಗ ಏನು ಕತೆ ಕಾಯ್ತಾ ಇದ್ರ ನೀವೆಲ್ಲ? ಆಗೇನು ತಿಂತಾ ಇದ್ರಿ? ಥೂ, ಮಾತಾಡೋಕ್ಕೂ ಯೋಗ್ಯತೆ, ಮಾತಾಡೋಕ್ಕೆ ಅಸಹ್ಯ ಆಗತ್ತೆ.
ಇಲ್ಲಿ ಪಾಕಿಸ್ತಾನ ಪರವಾಗಿ ಕೂಗ್ದವ್ರಿಗೇನು ಇದನ್ನು ಮಾಡ್ದೆ ಸರ್, ಗುಂಡಿಟ್ಟಿದ್ರಾ?
ಹಾಂ, ಅದಿಲ್ಲ, ಅದು ಲೆಕ್ಕ ಇಲ್ಲ ಅದು. ಅವತ್ತಿನ ದಿನ ನಮ್ಮ ಟಿ ವಿನಲ್ಲಿ ಅದೇನಾದ್ರು ಸಿಕ್ಕಿಲ್ದ ಬಾರಬೇಕಾಗಿತ್ತು ಅದು ದಾಖಲೆ ಏನಾರು.
ಕತೆ ಬೇರೆ.
ದಾಖಲೆ ಕೊಡು, ದಾಖಲೆ ಕೊಡು, ಏನು ದಾಖಲೆ ಬೇಕಾಯ್ರಯ್ಯ ನಿಮ್ಗಳೇ ಮೂರ್ಖರ ಇಡಿಯಟ್ಗಳ? ಏನು ದಾಖಲೆ ಬೇಕು ಬಡ್ಕೊಂಡು ಸಾಯಿರಿ ಹೋಗ್ಲಿ ಹೇಳಿ, ಅದೇನೇನು ದಾಖಲೆ ಬೇಕು ಅಂತ. ಈ ಸರಿ ಅಂತೂ ದಾಖಲೆಗಳ ವಿಚಾರದಲ್ಲಿ Indian air force has taken a tremendous effort ತೊಗೊಂಡಿದೆ
ಡೈಲಿ ಬ್ರೀಫಿಂಗ್ ಮಾಡಿದ್ರು,
ತೋರ್ಸೋಕ್ಕೆ. Everything is largely recorded. ಈ ನಿಮ್ಮ ಕೋತಿಗಳಿಗೆ ಕಚಡಗಳ ಹೇಸಿಗೆ ತಿನ್ಕೊಂಡು ಕಚಡ ನೀರನ್ನು ಕುಡಿದುಬಿಟ್ಟು ಪವಿತ್ರ ಥರ ತೀರ್ಥ ಥರ ಆಡೋ ಈ ದರಿದ್ರದ ರಾಜಕಾರಣಿಗಳಿಗೆ ತೋರ್ಸೋಕ್ಕೆ ಅವ್ರು ಕಷ್ಟಪಟ್ಕೊಂಡು ಬರ್ಬೇಕು ಪಾಪ.
ಪ್ಲ್ಯಾನ್ ಮಾಡಿ ಒಳಗೆ ಬಿಟ್ಕೊಂಡ್ರಾ ಅಂತ ಕೇಳ್ತಾರೆ. ಯಾರು ಬಿಟ್ಕೊಳ್ತಾರೆ ಸರ್ ಉಗ್ರರನ್ನ ಒಳಗಡೆ?
ನಿಮ್ಮ ಮಾವ ಬಿಟ್ಟಿದ್ದ, ಒಳಕ್ಕೆ ಕಳಿಸು ನಿಮ್ಮ ಮಕ್ಕಳನ್ನ, ನಿಮ್ಮ ಫ್ಯಾಮಿಲಿನೆಲ್ಲ ಅಲ್ಲಿಗೆ ಫ್ರಂಟ್ ಲೈನ್, ಆಮೇಲೆ ನೋಡೋಣ. ಸಾಧ್ಯ ಇಲ್ಲ. ಏನು ಬೇಕು? ಟೆರರಿಸ್ಟ್ಗಳ ಬಾಡಿಯಲ್ಲಿ ಅಂತ ಒಬ್ಬ ಕೇಳ್ತಾನ ಅವನು, ಯಾವನ ಇಡಿಯಟ್ ಅವನು. ಓ, ಅಲ್ಲಿ ಒಳಗೆ ಹೋಗ್ಬಿಟ್ಟು ಆ ಬಾಡಿ ತರಬೇಕಾಗಿತ್ತಾ ಮುರುಡಿಕೆಯಿಂದ?
ಅವರೇ ಉಗ್ರರು ಅಂತ ಏನು ಕನ್ಫರ್ಮೇಷನ್ ಇವರು ಕೇಳಿದ್ದಾರೆ ಸರ್.
ನೀನೇ ನೀವು ಹುಟ್ಟಿದ್ದಿದ್ದು ಗ್ಯಾರಂಟಿ ಅಂತ ಏನು ಕನ್ಫರ್ಮೇಷನು ಅಂತ ಯಾರೊಬ್ರು ಕೇಳ್ಬಿಟ್ರೆ ಆಮೇಲೆ
ಹಾಂ, ಹೇಗನ್ಸುತ್ತೆ?
ಎಸ್.